ಯಾರಿದು ಕುಂಭಮೇಳದ ಕ್ರಶ್ ಮೊನಾಲಿಸಾ? ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ಓಡಾಡುತ್ತಿವೆ ಈ ಹುಡುಗಿಯ ಕುರಿತು ಹಲವಾರು ಪೋಸ್ಟ್ಗಳು. ಅಂದ ಹಾಗೆ ಕುಂಭಮೇಳ ಶುರುವಾಗಿ ಇಲ್ಲಿಗೆ ಏಳು ದಿನಗಳಾಗಿವೆ. ದೇಶದ ಮೂಲೆ ಮೂಲೆಗಳಿಂದ ಹಲವಾರು ಭಕ್ತರು ಇಲ್ಲಿಗೆ ಬಂದು ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಸ್ನಾನ ಮಾಡುತ್ತಿದ್ದಾರೆ. ಇಲ್ಲಿಗೆ ಆಗಮಿಸುತ್ತಿರುವ ಭಕ್ತರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸದ್ದು ಮಾಡುತ್ತಿವೆ. ಹೀಗೆ ಇತ್ತೀಚೆಗೆ ರುದ್ರಾಕ್ಷಿ ಮಾರುವ ಹುಡುಗಿಯೊಬ್ಬಳ ಪೋಸ್ಟ್ ಮತ್ತು ವಿಡಿಯೋಗಳು ಕೂಡ ತುಂಬ ಓಡಾಡುತ್ತಿವೆ. ಅಂದ ಹಾಗೆ ಈ ಹುಡುಗಿಯ ಹೆಸರು ಮೊನಾಲಿಸಾ. ಈ ಹುಡುಗಿ ಒಬ್ಬ ರುದ್ರಾಕ್ಷಿ ಮಾರುವ ಹುಡುಗಿ. ಈ ಹುಡುಗಿಗೆ ಎಲ್ಲರನ್ನೂ ಸೆಳೆಯುವ ವಿಶೇಷವಾದ ಸುಂದರ ಕಣ್ಣುಗಳಿವೆ. ಅಂದ ಹಾಗೆ ವಿಶೇಷ ಏನಂದ್ರೆ, ಕೆಲವು ವೀಕ್ಷಕರು ಈ ಹುಡುಗಿಗೆ ಕೆಲವೊಂದು ಬಿರುದುಗಳನ್ನು ಕೊಟ್ಟಿದ್ದಾರೆ. ಅವುಗಳ ಬಗ್ಗೆ ತಿಳಿಯುವುದಾದರೆ ಇಲ್ಲಿದೆ ನೋಡಿ. ಲೋಕಸುಂದರಿಯರನ್ನೇ ನಿವಾಳಿಸಿ ಎಸೆಯಬೇಕು ಅನ್ನಿಸುವಷ್ಟು ಸ್ಫುರದ್ರೂಪಿ ಕಣ್ಣುಗಳು. ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಹಾರಗಳನ್ನು ಮಾರುತ್ತಿರುವ ಮೋಹಕ ಕಣ್ಣುಗಳ ನಮ್ಮ ಹೆಮ್ಮೆಯ ಹೆಣ್ಣು ಮಗಳು. ಟ್ರೆಂಡಿಂಗ್ ಸುಂದರಿ, ರಂಭೆ ಊರ್ವಶಿಯರನ್ನೇ ಮೀರಿಸುವ ಬೆಡಗಿ, ಕಣ್ಣಿನಿಂದಲೇ ಸುದ್ದಿಯಾದ ಮುದ್ದು ಯುವತಿ. ಮೊನಾಲಿಸಾ ಸ್ಮೈಲ್ಗೆ ಇಡೀ ಜಗತ್ತೇ ಫಿದಾ. ಅಂದ ಇವಳಿಗೆ ಚಂದಾನ, ಇಲ್ಲ ಚಂದಾನೇ ಇವಳಿಗೆ ಅಂದಾನ. ಕಣ್ಣಿನ ಕಿರುನಗೆಯಲ್ಲೇ ಎಲ್ಲರ ಮನಸೆಳೆಯುತ್ತಿರುವ ಚೆಲುವೆ ಮೊನಾಲಿಸಾ. ಕಲಿಯುಗದ ಮೊನಾಲಿಸಾ ಕಣ್ಣಿನ ನೋಟಕ್ಕೆ ಹೃದಯ ನಿಂತೋಗುತ್ತೆ ಅನ್ಸುತ್ತೆ. ಅಂದ ಕೊಟ್ಟ ದೇವರು ಅದೃಷ್ಟ ಕೊಡಲಿಲ್ಲ. ಕ್ರಶ್ ಆಫ್ ಇಂಡಿಯಾ, ಕಣ್ಣಿನ ರಾಣಿ ಮೊನಾಲಿಸಾ, ದೇವಲೋಕದ ಸುಂದರಿ ಮೊನಾಲಿಸಾ. ಹೀಗೆ ಹಲವಾರು ರೀತಿಯ ಟ್ಯಾಗ್ಲೈನ್ಸ್ಗಳನ್ನು ಈ ಹುಡುಗಿಯ ಕಣ್ಣಿನ ಅಂದಕ್ಕೆ ಕೊಡುತ್ತಿದ್ದಾರೆ. ಏನೇ ಹೇಳಿ ವೀಕ್ಷಕರೇ, ಈ ಸೋಷಿಯಲ್ ಮೀಡಿಯಾ ಯಾರನ್ನು ಎಲ್ಲಿಗೆ ಬೇಕಾದರೂ ಕರೆದುಕೊಂಡು ಹೋಗುತ್ತದೆ. ಯಾರ ಅದೃಷ್ಟ ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು.